ಏನ್ಲೇ ರತ್ನಿ? ಹ್ಞೂ, ಬಾ ಕುತ್ಕೋ. ಹ್ಞೂ, ಕುತ್ಕೊಳಕ್ ಬಂದೀನಿ. ಕುತ್ಕೊಳಕ್ಕೆ ನಿಮ್ಮ ತಾವು ಅಲಕಂದ್ರತೆ ಏನ್ ರತಿ ಹಿಂಗೆ ಮನೇಲಿ ಬುದ್ಧಿ ಕಲ್ತಿದ್ದೀರಿ? ನಿಮ್ಮ ಹೊಟ್ಟೆಲ್ವೇ ಒಂದು ಹೆಣ್ಮಗ್ಳವಳೆ, ನೀವು ಯಾವಾಗ ಬುದ್ಧಿ ಕಲೀರಿ ನೀವು? ಹುಸಿ ಮಾತಾಡೋದ ಯಾವಾಗ ಮಾತಾಡೋದು ಕಲೀರಿ ನೀವು? ಇವೆಲ್ಲ ಮಾತ್ಕೊಳ್ಳಲ್ಲ ನಿಮಗೆ. ಒಬ್ರ ಬಗ್ಗೆ ಮಾತಾಡ್ಬೇಕಾರೆ ಹಿಂದು ಮುಂದೆ ಯತ್ನೆ ಮಾಡಿ ಮಾತಾಡೋದು ಕಲಿಬೇಕು. ಸುಮ್ಮ ಬಾಯಿ ಬತ್ತು ಅಂತ ಬೊಗಳೋದಲ್ಲ. ಏನ್ಲೇ ಏನೇನು ಏನೇನತೆ? ನನ್ನ ಗಂಡ ಬಂದಾಗ ಏನಂದ್ರತೆ ನೀವು? ಏನಂದ್ರಿ ನೀವು? ಅಲ್ಲ, ನನಗೂ ಸುಬ್ಬಣ್ಣಗೂ ಸಂಬಂಧ ಅದೆ ಅಂತ ಹೇಳಿದಿರಲ್ಲ ನೀವು. ನಾನು ಬಾಳ್ ಮುರಿಬೇಕು, ನಾನು ಬಾಳ್ ಹಾಳು ಬಿದ್ದೋಗ್ಲಿ ಅಂತಂಗಂದ್ರ ನಾವು ಏನು ಮಾಡಿದವ ಅನ್ಯಾವ, ಏನು ಮಾಡಿದವ ಮೋಸವ, ಏನು ಮಾಡಿದವ? ಯಾಕೆ ಅನ್ಬೇಕಾಗಿತ್ತು ನೀವು? ಸುಬ್ಬಣ್ಣನ ಬಗ್ಗೆ ನನ್ನ ಬಗ್ಗೆ ಏನಂತ ಗೊತ್ತು ನಿಮಗೆ? ಏನು ಗೊತ್ತು? ಮನೆ ಮಾಡಿ ಬ್ಯಾರೆ ಕರ್ಕೊಂಡೋಗಿ ಇಸ್ಕೊಂಡವನಂತ ಹೇಳಿದ್ರಂತೆ. ಬಂದು ಒಸಿ ಕುಣದ್ನ ಸರಿಯಾಗಿ ಇಸ್ಬಿಡ್ತೀನಿ ಅವನಿಗೆ ಮರುವದಿಯ. ಅಲ್ಲ, ನಾನು ಸುದ್ದಿ ಬಂದ್ರೆ ನನ್ನ ಹತ್ರ ಸರಿಯಾದ ಕೆಲಸ ನಾನು ಮಾಡೋದು. ಏನೋ ಓಲಿ ಅಂತ ಸುಮ್ಮನಿರೋದ್ಕೇನೋ ಪರವಾಗಿಲ್ವಲ್ಲ, ಸುಮ್ಮನಾಗೆ ಅವರೇ ಇತ್ತಿತ್ತ ಬಂದ್ರೆ ಇದು ಮನೆ ಕಿತ್ಕತ್ತಿದ್ರಂತ ಹಂಗಾಯ್ತಲ್ಲ ನಿಮ್ಮ ಕತೆ. ಈಗ ಏನಾಯ್ತು ಅಂತ ಹಿಂಗೆ ಮಾತಾಡ್ತಾ ಇದೀನಿ ನೀನು? ನಾನೇ ಕೇಳ ನಿನ್ ಗಂಡನ್ಗೆ, ನಂಗೆ ಹುಚ್ಚ ಬೆಪ್ಪ ಬಂದ ಕೇಳ್ದ ಎಲ್ಲಿದ್ದಾಳು ರತ್ನಿ ಅಂದ. ಹಳೆ ಮನೇಲಿ ಅವ್ರೆ ಅಂತಂದೆ. ಹಳೆ ಮನೇಲಿ ಹಾಕಿದಾರ ಅಂದಿದ್ಕೆ ಅದೇನೋ ಗೊತ್ತಿಲ್ಲ ಕಣಪ್ಪ ನನಗೆ. ಪಾತ್ರೆ ಪಗಡೆಲ್ಲ ತುಂಬ್ಕೊ ಬಂದೆ ಅಲ್ಲಿದ್ದಾರಂತೆ ರೋವ ಅನ್ವೇ ಅವಳು ಅಲ್ಲ ಅವ್ರೆ. ನನಗೆ ಆ ವಿಷಯ ಗೊತ್ತಿಲ್ಲ ಅಂದೆ. ಗೊತ್ತಿಲ್ಲದಕ್ಕೆ ಹೇಳಿದೆ ನಾನು. ಇಲ್ಲ ನಿಮ್ಮ ಅಣ್ಣ ಹೇಳಿ, ನಿಮ್ಮ ಸುಬ್ಬಣ್ಣ ಹೇಳಿಲ್ಲ, ಇಲ್ಲ ನಿಮ್ಮ ಮಾವ ಹೇಳಿಲ್ಲ ನನಗೆ. ಹಿಂಗೆ ಬಿಡ್ತೀವಿ, ಹಿಂಗೆ ಮಾಡ್ತೀವಿ, ಬಿಡ್ತೀವಿ ಅಂತ ಏನಾದ್ರು ಹೇಳ್ತಾನೆ ಗೊತ್ತಾಯ್ತದೆ. ನೀನು ಹೇಳಿದ್ದೋ ಇಲ್ಲ ಸುಬ್ಬ ಹೇಳಿದ್ನೋ ಇಲ್ಲ ನನ್ನ ಮಗ ನನ್ನ ಗಂಡ ಮುರ್ವ ಹೇಳಿದ್ನೋ, ಯಾರು ಹೇಳಿದ್ರು ನನಗೆ ಏನು ಗೊತ್ತಿತ್ತು? ನಂಗೆ ಗೊತ್ತಿರೋದು ನಾನು ಹೇಳ್ದೆ. ಒಂದು ಮಾತು ಕೇಳ್ದಾನೆ ಬಂದಿದ್ದ ಬಂದು ನಿಮ್ಮ ಅವ್ವ ಬಂದು ಸೇರ್ಕೊಂಡವಳೆ. ಏನು ಹೇಳ್ಮೆ ಕೇಳ್ಮೆ ಐತಿತ್ತಲ್ವ? ನೀನೇ ಹೇಳುವೆ ಅತ್ತೆ ಹಿಂಗೆ ಅಂತವ್ರೆ ಕಣತೆ, ಬಾ ಅಂತವ್ರೆ, ಉಣ್ ಕರ್ಕೊಬರಕ್ ಹೋಯ್ತವ್ರೆ ಅಂತ ಒಂದು ಮಾತನ್ನಿವೆ. ಅಷ್ಟು ಹೇಳ್ಮೆ ಕೇಳ್ಮೆ ಇಲ್ದಾನೆ ಇತ್ತ? ಅಷ್ಟು ನಿಮ್ಮ ನಿಮ್ಮ ಇಷ್ಟ ಬಂದಾಗ ಮಾಡ್ಕೊಳ್ಳೋಂಥದ್ದಿತ್ತ? ಹಾಂ, ನಾನೇನಂದೆ ಅಷ್ಟೇ ನಾನು ನಿನ್ನ ಗಂಡ ಕೊಟ್ಟು ಹೇಳಿದ್ದು. ನಮ್ಗೆ ಗೊತ್ತಿಲ್ಲ ಕಣಪ್ಪ, ಅವ್ರವ್ರೆ ಗುಟ್ನಲ್ಲಿ ಮಾಡ್ಕೊತಾವ್ರೆ ಯಾವಾರ ಅಂತ ಅಂದೆ. ಓ, ಮಾಡ್ಕೊಂಡವನೇ ಮಟ್ಕೊಂಡವನೇ ಅಂತ ಹೇಳಕ್ ಹೋಗಿದ್ದ ನಾನು. ನಿನ್ನ ಗಂಡನ ಕೊಟ್ಟೆ ಅವನಿಗೇನಿಲ್ಲ ಹೋದ್ರೆ ಬರ್ಲ ತಗೊಂಡು ಹೊಡಿತೀನಿ. ಅಲ್ಲಿ ಓಪ ನನ್ನ ಮಗನ ಕಿತ್ತು ನನ್ನ ಮಗನಿಗೆ. ಓ, ಇರೋದು ಹೇಳ್ದಕ್ಕಲ್ಲ ಇರೋದು ಮಾತಾಡೀನಿ. ಆದ್ರೂ ಬಾಳ ಬುದ್ಧಿ ಬಾಳ್ ಬಾಳ್ ಮುರಿಯ ಬುದ್ಧಿ ಯಾವಸಿ ಕಮ್ಮಿ ಮಾಡ್ಕೊಳ್ಳಿ ನೀವು. ನಿಮ್ಗೂ ನಿಮ್ಮ ಹೊಟ್ಟೆಲಿ ಒಬ್ಳು ಮಗಳವಳೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ ಮಾತಾಡಿ ನೀವು. ಓ ಪರ್ವ ಇಲ್ವಲ್ಲ, ಏನ್ ನೀನು ನನ್ನ ಮಗಳು ಸುದ್ದಿ ಮಾತಾಡಿ ನೀನು? ಅಲ್ಲ, ನನ್ನ ಮಗಳು ಏನ್ ಮಾಡಕ್ ಬಂದಿದ್ದು ನಿನ್ಗೆ? ಏನ್ಲೇ ಮಾಡಕ್ ಬಂದಿದ್ಲು ನನ್ನ ಮಗಳು? ಏನಂಗ್ ಮಾತಾಡ್ತಿದ್ದಿಲ್ಲ ನೀನು? ಏನ್ ಮಾತಾಡ್ತಾ ಇದೀನಿ ನೀನು? ಏಯ್, ನೀನು ಯೋಗ್ಯತೆಗೆ ಬೆಂಕಿ ಇಕ್ಕ ನೀನು. ನ್ಯಾಯ ಬಂಗ್ ಮಾತಾಡೋದ್ ಕಲಿ ನೀನು. ಏನ್ ನೀನೇ ಸರಿಯಲ್ಲ ಮಾತು ಕಲ್ತಿರೋಳು ಕಣ. ಹಾ, ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ಏನ್ ಅನ್ಕೊಬಿಟ್ಟಿದಿ? ಏನಂಗ್ ಮಾತಾಡ್ತಾ ಇದೀನಿ ನೀನು? ನನ್ನ ಮಗಳು ಸುದ್ದಿ ಮಾತಾಡಕ್ಕೆ ಯೋಗ್ಯತೆ ಅದ ನಿನ್ಗೆ? ಯಾಕೆ ಮಾತಾಡಿ ನೀನು? ಯಾಕ್ಲೆ ಮಾತಾಡಿ ನೀನು? ಬಿದ್ದಿರೋ ಬಿಸಿಲು ಕೊಟ್ರೆ ಎದ್ ಬಂದು ಎತ್ಗೋದ್ರು ಅಂತ ಮದುವೆನೂ ಆಗ್ದಂಗೆ ನಿಂತಿದೆ. ಏ, ಗಂಡು ನೋಡಿ ಮದುವೆ ಮಾಡಿದ್ರು ಅತ್ಕ ನಾನು ಕುಣಿತಿದ್ದಿಲ್ಲ ಮಾಡಿ ಮಾಡಿ ಅನ್ಬಿಟ್ಟು, ಮಾಡಿ ಮಾಡಿ ಅಂತ ನಾನು ಕುಣಿತಿದ್ನಾ? ಅದಕ್ಕೆ ಈಗ ಭಾಳ ನೀವೇ ಮುರ್ದಾಗ್ತಿದ್ದೀರ ನಿಮ್ಮ ಕೈಯಾರವ. ಯಾಕ್ರತೆ ಹಿಂಗೆ ಬುದ್ಧಿ ಕಲ್ತಿದ್ದೀರಿ? ಯಾಕೆ ಹಿಂಗೆ ಕಲ್ತಿದ್ದೀರಿ? ನಮ್ಮನ್ನ ಯಾಕೆ ಹಿಂಗೆ ಗೋಳಾಡ್ಸ್ತೀರಿ ನೀವು? ಹೆಂಗೋ ನನ್ನ ಗಂಡ ಮನೆ ನಾನು ಈಗ ಬಂದು ಕರ್ಕೊಂಡು ಹೋಗಿ ಬಂದಿದ್ರಲ್ಲ, ಅದನ್ನು ಮುರ್ದಾಕಿದ್ರಲ್ಲ. ಈಗ ಐಕ್ಳು ಮಕ್ಕಳು ಏನೋ ಕರ್ಕೊಂಡು ಊರಿಗೆ ಹೋಗೋರಲ್ಲ, ಅಲ್ಲಿ ಹೊಡ್ದಾರೋ ಬಡ್ದಾರೋ ಸಾಯ್ಸಾರೋ ಏನು ಮಾಡಾರೋ ಹೆಂಗೆ ಕಾಣೋದು ಹೆಂಗೆ ಕಾಣೋದು? ಕ್ವಾತಲ್ಲಿ ಹೋಗೋರು ಏನೇ ಮಾಡೋ ಏನು ಮಾಡಿದ್ರು ಏನೇ ಆದ್ರೂ ಅದು ನೀವೇ ಜವಾಬ್ದಾರಿ, ನಿಮ್ಮದೇ ಜವಾಬ್ದಾರಿ, ನೀವೇ ಓದ್ಕೋಬೇಕು ಜವಾಬ್ದಾರಿಯ. ಯಾಕೆ ಹಂಗೆ ಅನ್ಬೇಕಾಗಿತ್ತು? ಅವ್ರು ಕುಟಿ ಹೇಳ್ಬೇಕು ಅನ್ನೋದೇನಿತ್ತು? ಜಗಳ ಆಡ್ಕೊ ಬಂದಿರೋದು ವಿಷಯ ಗೊತ್ತಿತ್ತಾನೆ? ಇಲ್ಲ ಹಳೆ ಮನೇಲಿ ಅವ್ರೇನ್ ಬಿಟ್ಟಿರೋ ಏನಾಯ್ತಿತ್ತು ನೀವು? ಇಲ್ದವದ ನಾನೇ ಹೇಳಕ್ ಹೋಗನೆ, ನನಗೇನ್ಲೆ ಹಣೆ ಬರ ಇಲ್ದವದನ್ನ ಹೇಳ್ಬೇಕು ಅನ್ನೋದೇನಿದ್ದು? ಆಯ್ತು ಆಯ್ತು ಬಿಡಿ, ಆಯ್ತು ಬಿಡ್ರತೆ, ಏನು ಹೇಳ್ಬೇಡಿ ನೀವು. ನಾವು ಸದ್ರವಾಗಿ ಸಿಕ್ಕಿವಿ, ನಮಗೆ ಗೊತ್ತಿಲ್ದೋದಕ್ಕೆ ತಾನೇ ನಾವು ನಿಮ್ಮ ಮನೆ ಬಾಗ್ಲಿಗೆ ಬಂದಿರೋದು. ಆಯ್ತು ಬಿಡಿ, ನಾವೇನು ಬಂದಿದ್ರು ನಾವು ಇನ್ಯಾತ್ಕೂ ಬಂದಿಲ್ಲ. ನಿಮ್ಗೆ ಎಷ್ಟು ಅಧಿಕಾರ ಇದ್ದದ ಅಷ್ಟೇ ನಮ್ಮ ಅವ್ನಿಗೂ ಅಧಿಕಾರ ಅದೇ. ತೋರಿಸ್ತೀವಿ ಬಿಡಿ. ಏನು ತೋರಿಸಿ? ಪಾಲ್ ತಗೊಂಡಿಯಾ? ನಿಮ್ಮ ಅವನ್ಕ ಕೇಸ್ ಹಾಕ್ಸಿಯಾ? ಹೋಗಿ ಹಾಕ್ಸ್ಕೊ ತಕೋಗು, ಬೇಡ ಅಂತ ಇದ್ದಾನ. ತಿಂದ ಮನೆಗೆ ತಿಕ್ಕ ತೋರ ಬುದ್ಧಿಯ ಹೊಸಿ ಕಮ್ಮಿ ಮಾಡು, ಆಗ್ಲಾರ ಸರಿ ಆಯ್ತದೆ. ಅಲ್ಲ ನೋಡು, ಮದುವೆ ಮುಂಜೆ ಮಾಡಿದ್ವಲ್ಲ ಓಡಾಡ್ಕೊಂಡು ಅದಕ್ಕೆ ಇವಳಿಗೆ ಈ ಥರ ದಿಮಾಕ್ ಬಂದಿರೋದು. ಒಂದು ಮದುವೆ ಮಾಡ್ದಂಗೆ ಒಂಟಿ ಪಿಚಾಚಿ ಹಂಗೆ ಒಂಟಿ ಬಡಿ ಮೇಲೆ ಹೋಗೋಕೆ ನಿಂತಿದ್ದೆ ನೀನು.
ನಾವೆಲ್ಲ ನಿಂತ್ಕೊಂಡು ಮದುವೆ ಮಾಡಿದ್ವಲ್ಲ, ಅಲ್ಲೇ ದೊಡ್ಡ ತಪ್ಪು ಮಾಡ್ಬಿಟ್ಟಕಂತ ಬಿಡವ. ಇವತ್ತಿನ ಕಾಲದಲ್ಲಿ ಧರ್ಮ ಕರ್ಮಕ್ಕೆ ಬೆಲಿಲ್ಲ ಅನ್ನೋದು ಇದ್ಕೆ ಇದ್ಕೆ ಕಣವ. ಏನಿದ್ಕೆ ಏನತೆ ಏನಿದ್ಕೆ ಅಂತೀರಿ ನೀವು? ಸಾಕು ಸುಮ್ಮನಿರಿ, ನನಗೂ ಎಲ್ಲ ಚೆನ್ನಾಗಿ ಗೊತ್ತುಕಂತೆ ಯಾವ್ಯಾವ ಬುದ್ಧಿ ಏನೇನು ಕಲ್ತಿದ್ದೀರಿ ಅಂತ. ಆದ್ರೂ ಇನ್ನೊಬ್ರು ಹೆಣ್ಮಕ್ಳು ಭಾಳ ಸುಲಭವಾಗಿ ಮುರಿಯಕ್ಕೆ ನೋಡಬೇಡಿ. ನಿಮ್ಮನ್ನು ಮಕ್ಳವೇ ತಿಳ್ಕೊಳ್ಳಿ, ನಿಮ್ಗೂ ಒಬ್ಬ ಮಗಳವಳೆ, ಅವಳಿಗೆ ಆ ಪರಿಸ್ಥಿತಿ ಬಂದ್ರೆ ಏನು ಮಾಡಿರಿ ನೀವು? ನನ್ನ ಮಗಳು ಸುದ್ದಿ ನಿನಗೆ ಯಾಕೆ? ನನ್ನ ಮಗಳು ನಂಗೆ ಬಾಟ ಮಾಡೋದು ಕಲಿ ನೀನು ಮೊದಲು. ನನಗೆ ಅವಳ ಗಂಡ ವಾಡಿಲಿ ಬಡಿಲಿ ಏನು ಮಾಡಿದ್ರು ಕಾಲೆತ್ ಕಡಿದಾನೆ. ನನ್ನ ಮಗಳು ಅಷ್ಟು ಚೆನ್ನಾಗಿ ಬಾಟ ಮಾಡ್ಕೊ ಬಂದವಳೆ ಗೊತ್ತಾ? ಅವಳಂಗೆ ಬಾಟ ಮಾಡೋಕ್ಕೆ ಅವಳ ಕಾಲು ಸಂದಿನ ನುಗ್ಗೂರು ಗೊತ್ತಾಕಿಲ್ಲ ನಿಮಗೆ. ನನ್ನ ಮಗಳು ಆರ್ಕ್ ಹೋದಳಲ್ಲ, ಮೂರಕ್ಕೆ ಬಂದವಳಲ್ಲ. ನನ್ನ ಮಗಳು ಒಂದಿಷ್ಟು ಉದ್ದ ಚೇಂಜ್ ಕಂದಿಲ್ಲ. ನೀನೇನು, ನೀನು ನನ್ನ ಮಗನ ಕೊಟ್ಟು ಏನು ಮಾತಾಡಬೇಕು ಅಂತ, ಏನು ಅನ್ಕೊಟ್ಟು ಕೂಟ್ರ ಸುತ್ತಬೇಕು ಅಂತ ಏನಿದ್ದದ್ದು? ಯಾಕೆ ಹೋಗಿದೆ ಆಟ ಮಾಡ್ಕೊ ಬರಕ್ಕೆ ಹೋದಾಗ ಜೊತೆಲಿ ಯಾಕೆ ಹೋಗಿದೆ ನೀನು? ಅಂತರನು ಹೋಗಿ ತುಂಬ್ಕೊಬರನ್ ಪಾತ್ರೆ ಪಗಡ್ವ, ನೀನು ಯಾಕೆ ಹೋಗ್ಬೇಕಾಗಿತ್ತು? ನಾನು ಸೊಸೆ ಮನೇಲಿಲ್ಲ, ನೀನು ಹಂಗೆ ತಿರ್ಗೋರು ನೋಡಿ ಜನ ನನಗೆ ತಪ್ಪು ತಿಳ್ಕೊಳಕ್ಕಿಲ್ವಾ? ಹಂಗೆ ಅವನು ತಪ್ಪು ತಿಳ್ಕೊಂಡಾನೆ, ಅದಕ್ಕೆ ನಾನು ಜವಾಬ್ದಾರಿಯೇ? ಹೋಗು ಹೋಗು, ಸರಿ ಕತೆ. ನೀನುವೇ ನೀವುಗಳ್ನ ಯಾವಾಗ ಬುದ್ಧಿ ಕಲಿದ ನಮ್ಮನ್ಯಾಗ ದೂರ ರೀ. ಅದೇ ಇರ್ಸ್ಕೊಂಡು ನನ್ನ ಮನೇಲಿ ನಿಮ್ಮ ಕಲ್ ದೂರಿಸ್ಕೋಬೇಕು, ಅದೊಂದು ಬಾಕಿ ಹಾಕದೆ ದೂರಿಸ್ಕೊಳ್ಳೋದು. ಉಂಡು ಹೋದೆ ಕೊಂಡು ಹೋದೆ ಅನ್ಕೊಂಡು ನಮಗೆ ತಿನ್ಬಿಟ್ಟು ನಮ್ಮನೆ ತಿನ್ಬಿಟ್ಟು ನಮಗೆ ಮಾತಾಡ್ಬಿಟ್ಟು ಹೋಯ್ತೀರಿ ಅಲ್ಲ.
ಏನವ ಏನಿ ಪಟಿ ಮಾತಾಡಿಯೇ? ಬೀದಿ ಕೇಳಿಸ್ತದಲ್ವ ನಿನ್ನ ಮಾತು, ಏನವ?
ಏನ್ಲ ತಿಗ ಮುಚ್ಕೊಂಡು ಹೋಗಲ್ಲ ನೀನು? ನಿನ್ಗ್ಯಾಕ್ಲೆ ನಿನ್ಗ್ಯಾಕೆ ಲೋಪ ನನ್ನ ಮಗನೇ, ನೀನ ಜೈಲಿನ ಬಿಡ್ಸ್ಕೊ ಬಂದಲ್ಲ, ಅದೇ ತಪ್ಪಾಗಿದ್ದು. ಯಾರು ಹೇಳಿ ಕೇಳಿ ನೀನು ಕರ್ಕೊ ಬಂದ ನೀನು? ಯಾರನ್ನ ಹೇಳಿ ಕೇಳಿ ಹಳೆ ಮನೆ ಕೊಟ್ಟೆ?
ಓ ಸರಿ, ನಿನ್ನೇನು ಕೇಳಬೇಕು ಅಂತ ನಿಮ್ಮ ಅಪ್ಪಂದ ಅದು ಮನೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿ ನಿನಗೆ. ಓ ಏನೋ ಅರ್ಚುದ್ರೆ ಅಲ್ಲಿ ಬೀದಿಗೆಲ್ಲ ಕೇಳ್ಬೇಕು ಹಂಗೆ ಅರ್ತೀಯಲ್ಲ, ನಿನ್ನ ಬಾಯಾರು ನೋಯಕ್ಕಿಲ್ಲ ನಿನಗೆ?
ಬಾಯಿ ಅನ್ನೋದು ಬಾಯಿ ಬಾಯಿ ಲೋ ಚಂಗುಲ್ ನನ್ನ ಮಗನೇ, ನೀನು ಎಂತ ಚಂಗುಲಿ ನನ್ನ ಮಗನ ನನ್ಗೆ ಗೊತ್ತುಕಲ್ಲ. ನೀವೇನ್ರಲ್ಲ ನನ್ಗೆ ಹೇಳೋದು ನೋಡ್ಲ, ಸಾಕ್ಷಿ ಇದು ತಗೊಳಕ್ ಬಂದವಳೆ ಅಂತವು ಆಸ್ತಿಯ ಪಾಲ್ ತಗೊಳಕ್ಕೆ ಅವನ್ ಕಲ್ ಕೇಸ್ ಹಾಕ್ಸಳಂತೆ.
ಕೇಸ್ ಯಾಕೆ ಹಾಕ್ಸ್ಬೇಕು? ಅವಳಿಗೆ ಸೇರ್ಬೇಕಾದ್ರೆ ಸೇರ್ನೇಬೇಕು, ಹೆಣ್ಮಕ್ಳು ಕೊಡಬೇಕು ಅಂತ ಕಾನೂನೇ ಇಲ್ವಾ? ತಕೊಳ್ಳಿ ಬಿಡು, ತಕೊಳ್ಳಿ ಬಿಡು, ಏನು ಬೇಕಾದಂಗೆ ಬದುಕಾಡೋರ್ಗೆ ಮದುವೆ ಆಗಿದ್ದದ, ತಕೊಂಡು ಉಣ್ಲಿ ಬಿಡು.
ಅಯ್ಯೋ ಅಯ್ಯೋ, ನಿಮ್ಮ ಅಯ್ಯ ನಿಮ್ಮ ಅಪ್ಪ ನಿಮ್ಮ ಅಜ್ಜಿ ಎಲ್ಲ ಏನು ಸಂಪಾದನೆ ಮಾಡಿ ಗುಡ್ಡೆ ಪುಟ್ಟೋಗವ್ರೆಲ್ಲ ತಿರ್ಕೆ ಮುಂಡೆವು. ಅದ್ರಲ್ಲಿ ಹಂಚ್ಕೊಳ್ಳಿ ಹಂಚ್ಕೊಳ್ಳಿ ಹಾಕು ಬೇಡ ಅನ್ನ. ನೀನು ಹಂಚ್ಕೋ, ಅವಳಿಗೂ ಹಂಚ್ಕೊಡು. ನನಗೇನು ಹೇಳ್ತಾ ಇದ್ದೀನಿ ನೀನು? ಅಲ್ಲ ಇದೇನು ಇದು ಹಣೆ ಬರ ನಮ್ಮದು? ಇತ್ತಿತ್ತ ಬಾ ಇದು ಮನೆ ಕಿತ್ಕೊತಿದ್ರಂತೆ, ಹಂಗೆ ಬಿದ್ದಿರೋರು ಬಿಸಿಲು ಕೊಟ್ರೆ ಎದ್ದು ಬಂದು ಎದ್ಗೋದ್ರು ಅಂತ ಹಿಂಗೆ ಗೊತ್ತು ಹೋಗೋರಲ್ಲ ಅಂದ್ಬಿಟ್ಟು ನಾವು ಕರ್ಕೊ ಬಂದಿರ್ಸ್ಕೊಂಡ್ರೆ ನೋಡಿ ಎಷ್ಟು ಮಟ್ಕದೆ ಅಂತ. ಇವತ್ತು ಧರ್ಮಕ್ಕೆ ಕಾಲ ಇಲ್ಲ ತಾಕು, ಧರ್ಮಕ್ಕೆ ಕಾಲ ಇದ್ರೆ ಹಿಂಗೆ ಆಡ್ತಿದ್ದಿಲ್ಲ ನೀವು. ಅದಕ್ಕೆ ಬಾಳ್ ಮುರಿದು ಬಿಟ್ರೆ ನಮ್ಮ ಗಂಡನ್ಗೆ ಹೇಳ್ಬಿಟ್ಟು ನೀವು.
ಏನು ರತ್ನಿ?
ನಾನು ನಿನ್ಗೆ ಹೇಳ್ದೆ, ನಾನು ಹಳೆ ಮನೆಯಲ್ಲಿ ಇರ್ಸು ನಮ್ಮನ್ನ, ನಾವು ಅಲ್ಲಿರ್ತೀವಿ ಅಂತ ಹೇಳಿದವಣ. ನಮ್ಮ ಮಟ್ಟಿಯವ್ರು ಬಂದು ಕರೆಯಕ್ಕೆ ಅಂತ ಬಂದರೆ ಕೈಲಿ ಬೈಲಿ ಅಂತ ಏನೇನೋ ಹೇಳಿ ಹಂಗೆ ಹಿಂಗೆ ಕರ್ಕೊಂಡೋಗಿ ಮನೆ ಮಾಡಿರ್ಸವನೆ. ಮನೆ ಹಳೆ ಮನೆಯ ನನಗೆ ಹೇಳ್ದಂಗೆ ಕೇಳ್ದಂಗೆ ಕೊಟ್ಟವನೆ. ಹಂಗೆ ಹಿಂಗೆ ಅಂತ ಏನೇನೋ ಹೇಳಿ ನಮ್ಮ ಮಟ್ಟೆನ್ ಬಂದು ಏನು ಕುಣ್ಕೋಬೋದ, ಐಕಳ್ನ ಅತ್ತೆ ಎಲ್ಲ ಕರ್ಕೊಂಡೋಗವನೆ. ಈ ಬುದ್ಧಿ ಕಲಿಬೋದಾ?
ಅವ್ವ ನಿಂಗೆ ಬುದ್ಧಿ ಇಲ್ವವ ನಿನಗೆ? ಇದಕ್ಕವ ಹಿಂಗಡಿಯ ನೀನು? ಇದಕ್ಕೆ ಹಿಂಗಡಿಯ ನೀನು?
ಏನಾಡಿಯೇ ಏನ್ ಆಡ್ತಿದ್ದ ನಾನು? ಎಲ್ಲೋಪ ನನ್ನ ಮಗನೇ, ನಿಮ್ಮ ಎದೆ ಮೇಲೆ ಇದ್ದಾನ, ನಿಮ್ಮ ಬದಿ ಮೇಲೆ ಇದ್ದಾನ? ಹೇಳ್ಕೆ ಮಾತು ಕಟ್ಕೊಂಡು ಎರ್ತಿ ಮಕ್ಳು ಬಿಟ್ರು ನಂಗೆ ಚಾಡಿ ಮಾತು ಕಟ್ಕೊಂಡು ನನಗೆ ಬೈತೀಯ ಮುಂಡೆ ಮಗನೇ ನೀನು. ನಿನ್ನ ಹೊತ್ತಿಗೆ ಬೆಂಕಿ ನ್ಯಾಯವಾಗ ಬುದ್ಧಿ ಕಲಿ. ಮಾಡಕ್ಕೆ ಏಮೆ ಮಾಡಕು ಹೊಲ್ ತಕೋಗಿ ಹೊಲ ಉಳ್ಬಿಟ್ಟು ಟಮಾಟೆ ಸೊಸೆ ನೆಡ್ಸೋಗ್ಲ. ನೀನು ಬೇರೆ ಯಾವ ಥರಗಳು ಯಾಕ್ಲ? ಹಾಂ, ಬೇರೆ ಯಾವ ಥರಗಳೆಲ್ಲ ಯಾಕೆ ನಿನಗೆ? ಲೋಪ ನನ್ನ ಮಗನೇ, ಅಂತ ಮುಂಡೆ ಮಗ ಆಗಿರುತ್ತಾನೆ ನೀನು. ಹೋಗಿ ಈ ವಯಸ್ಸಲ್ಲಿ ಜೈಲಲ್ಲಿ ಕೂತಿದ್ದು ಬುಡ್ಸ್ಕ ಬಂದಲ್ಲ, ಅದೇ ತಪ್ಪಾಗಿದ್ದು ಕಲ.
ಸುಮ್ಮನೆ ಕುತ್ಕೋಬಾವ, ಸುಮ್ ಕುತ್ಕೋವ. ಯಾವ್ಯಾವ್ದಕ್ಕ ಏನೇನೋ ಲಿಂಕ್ ಮಾಡ್ಕೊ ಮಾತಾಡ ನೀನು. ಏನು ನೀನೇ ಸರಿ ಎಲ್ಲ ಮಾತು ಕಲ್ತಿರೋಳು, ಎಲ್ಲರಿಗೂ ಮಾತು ಬತ್ತಬೇಕತ್ತೆ.
ಅಯ್ಯಯ್ಯ, ಮಾತಾಡ್ದ ನೀನು ಎತ್ಕೊ ಕಮ್ಮಿ ಆಗಿದೆಯೇ? ಮಾತಾಡ್ದ ಯಾತು ಕಮ್ಮಿ ಆಗಿದೆ ಹೇಳು? ನೀನು ಮಾತಾಡ್ದಾನೆ ಇದೆಯಾ? ನೀನು ಮಾತಾಡೋ ಮನ್ಸನೇ ಕಣಪ್ಪ, ನೀನು ಮಾತಾಡ್ತೀಯೇ? ನೀನು ಮಾತಾಡ್ದಂಗೆಲ್ಲ ನಾನು ಮಾತಾಡ್ಸ್ಕೋಬೇಕು ಅಲ್ವಾ?
ನಿನ್ನ ಯೋಗ್ಯತೆಗೆ ಬೆಂಕಿ ಹೋಗ್ಲಲ್ಲ ಹೋಗ್ಲಾ. ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು. ಜಾಸ್ತಿ ನಿನ್ ಕೊಟ್ಟು ನನಗೇನು ಮಾತು? ನ್ಯಾಯ ಬುದ್ಧಿ ಕಲಿಯಲ್ಲ, ಹೋಗಿ ಕಲಿಬಾರ್ದು ಕಲಿಬೇಡ. ಬಂದೋಳೆ ಬಂದೋಳೆ ನ್ಯಾಯ ತಕೊಂಡು ಅದು ಏನು ಮಾಡ್ಕೊಡ್ಲ ಕಣೆ ಬಂದ್ಬಿಟ್ಟು. ಇರ್ಲಿ ಬಿಡತೆ, ಇರ್ಲಿ ಬಿಡಿ. ಇವತ್ತು ಮೆರಿತಾ ಇದೀರಿ, ಅದೇನ್ಬಿಟ್ಟು ದೇವ್ರು ಬೇಕಾದಂಗೆ ಕೊಟ್ಟನಂತ ಮೆರಿತಾ ಇದೀರಿ. ಒಂದಲ್ಲ ಒಂದ್ ದಿವಸವ ಮೇಲಿದ್ದವ್ರು ಕೆಳಗೆ ಬೀಳಲೇಬೇಕು, ಗೊತ್ತಾಯ್ತದೆ ಆಮೇಲೆ. ಇವತ್ತು ನಮ್ಗೆ ಎಷ್ಟು ಅಯ್ಯೋ ಅಪ್ಪ ಅನ್ಸ್ತಾ ಇದಿರೋ, ಅದಕ್ಕೊಂದು ಬೋಸೆ ಅನ್ಬೋಸ್ತಿದ್ದೀರಿ ನೀವು. ಸಾಪ ಹಾಕಿಸ್ಕೊಬೇಡ ನಿನ್ ಕೈಲಿ, ಹಾಕಿಸ್ಕೋಬೇಕನವ. ನಿನ್ ಕರ್ದಿ ಇಟ್ಟಿಕೊಂದಲೆ ಅದಕ್ಕೆ ಆ ತಪ್ಪಿಗೆ ನೀನು ಸಾಪ್ ಹಾಕರು ಹಾಕ್ಸ್ಕೋಬೇಕು, ಧೂಪ ಹಾಕರು ಹಾಕ್ಸ್ಕೋಬೇಕು. ಅದು ಹಣೆ ಬರ ಅಲ್ವಾ? ಹಣೆ ಬರ್ ಬಂದ ನಿನ್ ಕೈಲಿ ಅನ್ಸ್ಕೊಳಕ್ಕೆ ಆಡ್ಸ್ಕೊಳಕ್ಕೆ. ಹೋಗು ಹೋಗು, ನ್ಯಾವ ಬುದ್ಧಿ ಕಲ್ತ್ಕೊಂಡು ಇರೋದ್ ಕಲಿ ಗಂಡ ಮನೇಲಿ. ನೀನು ಇದನ್ನ ನನ್ನ ಮೇಲೆ ಯಾಕೆ ಬಂದಿದ್ಯಾ ನೀನು? ನಾನೇ ನನಗೆ ಹೋಗಿದ್ದೆ, ನಾನೇ ನನಗೆ ಹೋಗಿದ್ದೆ, ಇದಕ್ಕೆ ಹಿಂಗೆ ಆಗ್ತಾ ನೀನು? ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ. ನಮ್ಮ ಅತ್ತೆ ಮಾವನಿಗೆ ಬೇಡ ಅಂದ್ಬಿಟ್ಟು ಬಿಸಾಕಿದ್ರು ನಿಮ್ಮ ಅವ್ವನ. ಯಾವನ್ ಕೂಟ ಓಡೋದ್ಲು ಅಂದ್ಬಿಟ್ಟು. ಅವಳಿದ್ರು ಸತ್ತಂಗೆ ಅವಳನ್ನ ಸಾಯ ಗಂಟ್ಲು ಅಲ್ಲ, ನೀವು ಸಾಯ ಗಂಟ್ಲು ಅವ್ರನ್ನ ಮನೆ ಒಳಗೆ ಸೇರಿಸ್ಬೇಡಿ ಅಂತ ನಮ್ಮ ಅತ್ತೆ ಮಾವ ನಮ್ಮ ಕುಟೆ ಮಾತಾಕಂದಿದ್ರು. ಅಯ್ಯೋ ಅಯ್ಯೋ, ಅತ್ತೆ ಮಾವನಿಗೆ ಹೊಸ ಚೆನ್ನಾಗಿ ಮಾಡಿಲ್ಲ ನೀವು. ನೀವೇನು ಎಷ್ಟು ಮಟ್ಟ ಕರ್ಸಿದ್ದೀರಿ ಅನ್ನೋದು ಎಲ್ಲರಿಗೂ ಗೊತ್ತು ಕಂಡು ಸುಮ್ ಕೂತ್ಕೊಳ್ರತೆ. ಏನು ಮಾತಾಡಕ್ ಹೋಗ್ಬೇಡಿ. ನಿಮ್ಮ ಬುದ್ಧಿಗಳೆಲ್ಲ ನಾನು ಕಂಡಿನ ಕತೆ. ನೀವು ಎಷ್ಟು ಮಾಡಿದಿರಿ ಮಟ್ಟಿದಿರಿ ಅನ್ನೋದೆಲ್ಲ ನಂಗೆ ಚೆನ್ನಾಗಿ ಗೊತ್ತು ಕತೆ. ಸುಮ್ಮನೆ ಯಾಕೆ ಬರೀ ಮಾತು ಮಾತಾಡಿರಿ? ಸುಮ್ಮನೆ ನೀವೇ ಸರಿಯಲ್ಲ ಮಾತ್ಕಲ್ತಿರೋರು. ಆದ್ರೂ ಒಂದ್ಸತಿ ಯತ್ನೆ ಮಾಡಿ. ನಿಮ್ಮ ಮನೇನು ಹೆಣ್ಮಕ್ಳವೇ, ನಿಮ್ಮ ಮಗಳು ಅದೇ. ಇನ್ನೊಬ್ರ ಬಗ್ಗೆ ತಪ್ಪಾಗಿ ಮಾತಾಡೋಕ್ಕಿಂತ ಮುಂಚೆ ಸಾವಿರ ಸತಿ ಯತ್ನೆ ಮಾಡಿ ಮಾತಾಡಿ. ಒಬ್ರು ಭಾಳ ಹರಿಯೋದು ಅಷ್ಟು ಸುಲಭ ಅಲ್ಲ. ಭಾಳ ಹುಷಾರಾಗಿ ಮಾತಾಡೋದು ಕಲೀರಿ ನೀವು. ನಾನು ನನಗೆ ಗೊತ್ತಿರಂಗೆ ಮಾತಾಡೋದು ಸರಿಯಾ? ನಿನ್ನ ಕೈಲಿ ನಾನು ಬೋಧನೆ ಹೇಳ್ಸ್ಕೋಬೇಕಾಗಿಲ್ಲ, ಆಯ್ತಾ? ಹೋಗು ಬಾಯಿ ಮುಚ್ಕೊಂಡು. ಬಂದಿರುವೆ ರಾಗ ಹೇಳ್ಕೊಂಡು ರಾಘವ, ರಾಗ ಹೇಳ್ಕೊಂಬಂದ ರಾಘವ. ಏನು ಎದ್ರಕೊಬಿಟ್ಟಾರೇನೋ, ಎದ್ರಕೊಂಡು ಹುಡುಕ್ತಾರೆ ಅನ್ಕೊಬಿಟ್ಲೇನೋ, ಎದ್ರಕೊಂಡು ನಡ್ಕೋತಾರೆ ನಡ್ಬಿಡ್ತಾರೆ ಅಂತ. ಅಯ್ಯ, ಅದೇನೋ ಅಂತಿದ್ರಂತೆ, ಹಂಗಾಯ್ತು. ಹೋಗು ಹೋಗು, ಮುಚ್ಕೊಂಡು ಬಾಯ. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಕಲಿಸ್ತೀನಿ ಕಲಿಸ್ತೀನಿ, ನನಗೂ ಗೊತ್ತು ಹೆಂಗೆ ಕಲಿಸ್ಬೇಕು ಅಂತ. ಬಿಡ್ರತೆ, ಯಾಕೆ ತಲೆಗೆಡ್ಸ್ಕೊಳ್ಳೋದು? ಕಲಿಸ್ತೀಯೇ? ಅದೇನು ಕಲ್ಸೇ ಕಣೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.